ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ ಈ ಸಂಜೆ ನ್ಯೂಸ್. ಎಸ್ ವೀಕ್ಷಕರೇ, ಉದಯ ಟಿ ವಿ ಅಂದ ತಕ್ಷಣ ನಮಗೆಲ್ರಿಗೂ ನೆನಪಾಗುತ್ತೆ, ನಮಗೆಲ್ರಿಗೂ ಅಚ್ಚುಮೆಚ್ಚಿನ ಒಂದು ಏನು ಟಿ ವಿ ಚಾನ್ ಅಂದರೆ ಮಾಧ್ಯಮ. ಸೊ ಹಾಗಾಗಿ ಎಲ್ರಿಗೂ ಇಷ್ಟ ಆಗುತ್ತೆ. ಅಲ್ಲಿರುವಂತಹ ಸೀರಿಯಲ್ಗಳು ಕೂಡ ಎಲ್ರಿಗೂ ಖಂಡಿತವಾಗ್ಲೂ ಇಷ್ಟ ಆಗುತ್ತೆ. ನಾವು ಪ್ರತಿದಿನ ನೋಡ್ತಾನೆ ಇರ್ತೀವಿ, ಹೊಸ ಹೊಸ ಸೀರಿಯಲ್ಗಳು ಬರ್ತಾ ಇವೆ. ಎವರ್ ಗ್ರೀನ್ ಆಗಿದೆ ನಮ್ಮ ಉದಯ ಟಿ ವಿ. ಎಸ್, ಇವತ್ತು ಅಂದರೆ ಈ ಒಂದು ಏನು ಉದಯ ಟಿ ವಿಯಲ್ಲಿ ಸೂರ್ಯವಂಶ ಅನ್ನುವಂಥ ಒಂದು ಹೊಸ ಸೀರಿಯಲ್ ಬರ್ತಾ ಇದೆ. ಈ ಸೀರಿಯಲ್ನಲ್ಲಿ ಮುಖ್ಯ ಪಾತ್ರಧಾರಿ ಅಶ್ವಿನಿ ಅವರು ಆ್ಯಕ್ಟ್ ಮಾಡ್ತಾ ಇರುವಂಥದ್ದು. ಬನ್ನಿ ಅವ್ರ ಜೊತೆ ಮಾತಾಡೋಣ, ಸೀರಿಯಲ್ ಬಗ್ಗೆ ಒಂದಿಷ್ಟು ವಿಚಾರಗಳನ್ನು ಕೇಳೋಣ. ನಮಸ್ತೆ ಮ್ಯಾಮ್, ಹೇಗಿದ್ದೀರಾ?
ನಮಸ್ತೆ, ನಾನು ಚೆನ್ನಾಗಿದ್ದೀನಿ, ನೀವು?
ಸೂಪರ್ ಆಗಿದ್ದೀನಿ ಆ್ಯಂಡ್ ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ದೀರಾ ರೆಡ್ ಡ್ರೆಸ್ಸಲ್ಲಿ.
Thank you, ನೀವು ಕೂಡ ತುಂಬ ಚೆನ್ನಾಗಿ ಕಾಣ್ತಿದ್ದೀರಾ.
ಓಕೆ ಮೇಡಮ್, ಇನ್ನೂ ಒಂದು ಸೂರ್ಯವಂಶ ಸೀರಿಯಲಲ್ಲಿ ನೀವು ಮುಖ್ಯ ಪಾತ್ರದಲ್ಲಿ ನಟಿಸ್ತಾ ಇರುವಂಥದ್ದು ಸುರಭಿ ಅನ್ನುವಂಥ ಪಾತ್ರ. ಸೊ ಯಾಕೆ ಈ ಪಾತ್ರವನ್ನು ನೀವು ಒಪ್ಕೊಂಡ್ರಿ ಆ್ಯಂಡ್ ಇದ್ರ ಬಗ್ಗೆ ಮಾತನಾಡೋದಾದರೆ?
ಸೂರ್ಯವಂಶ ಅನ್ನೋ ಒಂದು ಟೈಟಲ್ ಕೇಳಿದ ತಕ್ಷಣ ಯಾರು ಪಾತ್ರದ ಬಗ್ಗೆ ಕೇಳ್ತಾರೆ ಹೇಳಿ? ಮೊದಲನೇದಾಗಿ ಈ ಒಂದು ಟೈಟಲ್ ನಮಗೆ ಸಿಕ್ಕಿರೋದು, ನಮ್ಮ ತಂಡಕ್ಕೆ ಸಿಕ್ಕಿರೋದು ತುಂಬ ಖುಷಿಯಾದಂಥ ವಿಷಯ. ಅದರಲ್ಲಿ ನಾನು ಪಾರ್ಟ್ ಆಗಿರೋದು ನನಗೆ ಪ್ರೌಡ್ ಫೀಲಿಂಗು. ಈ ಹಿಂದೆ ಮಾಡಿದಂಥ ಪಾತ್ರಗಳಿಗೂ ತುಂಬ ವಿಭಿನ್ನವಾದ ಪಾತ್ರ. ಸೊ ಆ್ಯಕ್ಟರ್ಸ್ಗೆ ಇನ್ನೇನು ಬೇಕು ಅಲ್ಲ, ಪ್ರತಿ ಸಲ ಒಂದು ಚಾಲೆಂಜ್ ಇರಲೇಬೇಕು, ಪ್ರತಿ ಸಲ ಜನಕ್ಕೆ ಹತ್ತಿರ ಆಗೋದಕ್ಕೆ ಮತ್ತಷ್ಟು ಬೇರೆ ಏನಾದರೂ ಎಕ್ಸ್ಪೆರಿಮೆಂಟ್ ಮಾಡ್ತಾ ಇರಬೇಕು. ಸುರಭಿ ಪಾತ್ರ ಹಾಗೆ ತುಂಬ rugged, rough and tough, but soft ಕೂಡ. ಪ್ರೀತಿ ಮಾಡ್ತಾಳೆ, ಪ್ರೀತಿ ತೋರಿಸೋ ರೀತಿ ಬೇರೆ. ಸೊ ಇನ್ನು ಮುಂದೆ ಇನ್ನೇನಿದೆ ಪಾತ್ರದ ಬಗ್ಗೆ ಅಥವಾ ಸೀರಿಯಲ್ ಬಗ್ಗೆ ಅನ್ನೋದನ್ನು ಇನ್ನೇನು ಹೆಚ್ಚಿಗೆ ಕಾಯಬೇಕಾಗಿಲ್ಲ. ಮಾರ್ಚ್ ಹನ್ನೊಂದರಿಂದ ಶುರು ಆಗ್ತಾ ಇದೆ ಸೂರ್ಯವಂಶ, ತಪ್ಪದೆ ನೋಡಿ.
ಓಕೆ, ಇನ್ನು ಮೇಡಮ್, ಮುದ್ದುಲಕ್ಷ್ಮಿ ಸೀರಿಯಲಲ್ಲಿ ನೀವು ಒಂದು ಇನ್ನೋಸೆಂಟ್ ಪಾತ್ರವನ್ನು ನಿಭಾಯಿಸ್ತಾ ಇದ್ರಿ. ಸೊ ಇದು ನಿಮಗೆ ಏನು ಟಫ್ ಅಂತ ಅನಿಸಿತಾ ಸ್ಟಾರ್ಟಿಂಗಲ್ಲಿ? ಯಾಕಂದರೆ ಅನಿರುದ್ಧ್ ಸರ್ ಜೊತೆ ನಟನೆ ಮಾಡಬೇಕು ಅಂತ ಅಂದರೆ ಅದೊಂದು ಒಂದಿಷ್ಟು ತಯಾರಿ ನಡ್ ಮಾಡ್ಕೊಳ್ಳೇಬೇಕಾಗತ್ತೆ. ಸೊ ನಿಮಗೆ ಎಷ್ಟು ಅನ್ ಕಷ್ಟ ಅಂತ ಅನಿಸಿತು ಅಥವಾ?
ಪ್ರತಿಯೊಬ್ಬರಿಗೂ ಹೊಸದಾಗಿ ಒಂದು ಪಾತ್ರ ಮಾಡುವಾಗ ಪ್ರತಿಯೊಬ್ಬರಿಗೂ ಒಂದು ಪ್ರಿಪ್ರೇಷನ್ ಮಾಡಲೇಬೇಕಾಗುತ್ತೆ. ಅವರು ಕೂಡ ಅವರ ಹೋಮ್ವರ್ಕ್ ಮಾಡಿದ್ದಾರೆ, ನಾನು ಕೂಡ ನನ್ನ ಹೋಮ್ವರ್ಕ್ ಮಾಡಿದ್ದೀನಿ. ಆ್ಯಂಡ್ ಅದಕ್ಕೂ ಮೀರಿ ನಮ್ಮ ಡೈರೆಕ್ಟರ್ ಇದ್ದಾರೆ, ನಮಗೆ ಅವರಿಗೆ ಪಾತ್ರ ಹೇಗೆ ಬೇಕು ಅನ್ನೋದು ಅವ್ರ ತಲೆನಲ್ಲಿರುತ್ತೆ. ಸೊ ಅದನ್ನು ನಾವು ಎಕ್ಸಿಕ್ಯೂಟ್ ಮಾಡ್ತೀವಿ.
ಓಕೆ, ಅಂದರೆ ಈ ಈ ಒಂದು ಪಾತ್ರ ಸೂರ್ಯವಂಶ ಅಂತ ಟೈಟಲ್ ಕೇಳಿದ ತಕ್ಷಣ ನಮಗೆ ಏನು ವಿಷ್ಣುವರ್ಧನ್ ಅವರ ನೆನಪಾಗುತ್ತೆ. ಸೊ ನಿಮಗೆ ಏನು ನೆನಪಾಯಿತು ಮ್ಯಾಮ್ ಸೂರ್ಯವಂಶ ಟೈಟಲ್ ಕೇಳಿದ ತಕ್ಷಣ?
ನಮಗೆ ಅಂದರೆ ಅಲ್ಲಿ ನಾನು ಕೂಡ ಸೇರ್ಕೋತೀನಿ ಅಲ್ವಾ. ಬಹುಶಃ ಅವರ ಆಶೀರ್ವಾದ. ನಾನು ಈ ನನಗೆ ಪರ್ಸ್ನಲಿ ತುಂಬ ಫೇವ್ರೇಟ್ ಆ್ಯಕ್ಟರ್, ಹ್ಯೂಮನ್ ಬೀಯಿಂಗ್ ಅವರು. ಸೊ ಅವ್ರನ್ನ ಒಂದು ಇನ್ಸ್ಪಿರೇಷನ್ ಆಗಿ ನಾನು ಕನ್ಸಿಡರ್ ಮಾಡ್ತೀನಿ. ಸೊ ಅವರ ಆಶೀರ್ವಾದ ಇರ್ಬೋದು ಬಹುಶಃ ನಾನು ಈ ತಂಡಕ್ಕೆ ತಂಡದಲ್ಲಿ ಒಬ್ಬಳಾಗಿರೋದಕ್ಕೆ.
Nice nice. ಅಂದರೆ ನಿಮಗೆ ಫಸ್ಟ್ ಅಪ್ರೋಚ್ ಮಾಡಿದ ತಕ್ಷಣ ಎಷ್ಟು ಖುಷಿ ಅನಿಸಿತ್ತು ಈ ಈ ಒಂದು ಪಾತ್ರಕ್ಕೆ? ಯಾಕಂದರೆ ಒಂದು ನಮಗೆ ಇದರಲ್ಲಿ ಟ್ರೈಲರಲ್ಲಿ ನೋಡಿದಾಗ ಸಡನ್ನಾಗಿ ಹೆಂಗೆ ಅನಿಸಿತು ಅಂದರೆ ಈ ಸಿನಿಮಾ ಅನ್ನೋ ಥರನೇ ಫೀಲ್ ಆಗ್ತಾ ಇತ್ತು. ಅಂದರೆ ಸಿನಿಮಾದ ಮಟ್ಟಿಗೆ ಅಷ್ಟು ರಿಚ್ ಆಗಿ ಮಾಡಿದ್ದಾರೆ. ಸೊ ನಿಮಗೆ ಏನು ಅನಿಸಿತು ಈ ಒಂದು ಏನೋ ಪ್ರೋಮೋ ನೋಡಿದಾಗ?
ಪ್ರೋಮೋ ನೋಡಿದಾಗ ಅನ್ನೋದಕ್ಕಿಂತ ಪ್ರೋಮೋ ಮಾಡುವಾಗ it was a challenge. ಯಾಕಂದರೆ ಹೇಳಿದ ಹಾಗೆ ಒಂದು ವಿಭಿನ್ನವಾದಂಥ ಪಾತ್ರ. ಸೊ ಅದನ್ನು ಜನ ಎಕ್ ಅಕ್ಸೆಪ್ಟ್ ಮಾಡ್ತಾರಾ ಅನ್ನೋದು ಒಂದಿರುತ್ತೆ. ಯಾಕಂದರೆ ಈಗ ಆಲ್ರೆಡಿ ನನ್ನನ್ನು ಮನೆ ಮಗಳಾಗಿ ಅಕ್ಸೆಪ್ಟ್ ಮಾಡಿರೋರು ಈಗ ರೆಬಲ್ ಆಗಿ ಕಾಣಿಸ್ಕೋತಾ ಇದ್ದೀನಿ, ಮಾಡರ್ನ್ ಆಗಿ ಕಾಣಿಸ್ಕೋತಾ ಇದ್ದೀನಿ. ಒಂದು ಟಿಪಿಕಲ್ ಹುಡುಗಿಯಿಂದ ಮಾಡರ್ನ್ ಹುಡುಗಿಗೆ ಒಂದು ಡ್ರಾಸ್ಟಿಕ್ ಚೇಂಜ್. ಸೊ ಜನ ಅಕ್ಸೆಪ್ಟ್ ಮಾಡ್ತಾರಾ ಅನ್ನೋ ಒಂದು ಪ್ರಶ್ನೆ ಇರುತ್ತೆ. ಅದ್ರ ಜೊತೆಗೆ ಏನೇ ಪ್ರೀತಿಯಿಂದ ಮಾಡಿದ್ರೂ ನಮ್ಮ ಜನ ಖಂಡಿತ ಅಕ್ಸೆಪ್ಟ್ ಮಾಡ್ತಾರೆ ಅನ್ನೋ ಒಂದು ನಂಬಿಕೆ ಕೂಡ ಇದೆ.
ನಾರ್ಮಲ್ ಆಗಿ ಅಶ್ವಿನಿ ಅವರು ತುಂಬ ರಗಡ ಅಥವಾ ಈ ಪ ಈ ಒಂದು ಪಾತ್ರ ಥರನೇ ಇದ್ದೀರಾ ನಾರ್ಮಲ್ ಲೈಫಲ್ಲಿ ಅಥವಾ ನೀವು
ನಿಮಗೆ ಹೇಗೆ ಅನಿಸುತ್ತೆ? ರಗಡ್ ಅನಿಸ್ತಿದ್ದೀನ ನಾನು?
ಇಲ್ಲ, ಸಾಫ್ಟ್ ಅನಿಸ್ತೀರಾ? ಅಂದರೆ ನೋಡುವಾಗ ಅನಿಸುತ್ತೆ ಸಡನ್ ಆಗಿ.
ಸಿ ಸಿಚುಯೇಷನ್ಸ್ ಎಲ್ಲಿ ರಗಡಾಗಿರಬೇಕೋ ಖಂಡಿತವಾಗ್ಲೂ ಹೆಣ್ಮಕ್ಳಲ್ಲಿ ರಗಡಾಗಿರಬೇಕು, ಎಲ್ಲಿ ಸಾಫ್ಟ್ ಆಗಿರಬೇಕೋ ಅಲ್ಲಿ ಸಾಫ್ಟ್ ಆಗಿರಬೇಕು, ಎಲ್ಲಿ ಕಾನ್ಫಿಡೆಂಟ್ ಆಗಿರಬೇಕೋ ಅಲ್ಲಿ ಕಾನ್ಫಿಡೆಂಟ್ ಆಗಿರಬೇಕು.
ಓಕೆ, ನೈಸ್ ಮ್ಯಾಮ್, ಒಳ್ಳೇದಾಗಲಿ. ಆ್ಯಂಡ್ ಕೊನೆಯದಾಗಿ ವೀಕ್ಷಕರಿಗೆ, ಆ, ನಿಮ್ಮ ಸೀರಿಯಲ್ ಬರ್ತಾ ಇದೆ, ಸೊ ವೀಕ್ಷಕರಿಗೆ ಏನು ಹೇಳ್ತೀರಾ? ಸಿನಿಮಾ ಯಾಕೆ, ಈ ಸೀರಿಯಲ್ ಯಾಕೆ ನೋಡಬೇಕು?
ಒಂದು ಜವಾಬ್ದಾರಿ ಹೊತ್ಕೊಂಡು ಬರ್ತಾ ಇದ್ದೀವಿ, ಸೂರ್ಯವಂಶ ಅನ್ನೋ ಒಂದು ಟೈಟಲ್ನ ಹೊತ್ಕೊಂಡು ಬರ್ತಾ ಇದ್ದೀವಿ. ನಿಮ್ಮ ಎಕ್ಸ್ಪೆಕ್ಟೇಷನ್ ಎಷ್ಟಿದೆ ಅಂತ ಖಂಡಿತ ನಮಗೆ ಗೊತ್ತು, ಅದರ ಬಗ್ಗೆ ನಮಗೂ ಕೂಡ ಅಷ್ಟೇ ಖುಷಿ ಇದೆ. ಸೊ ಖಂಡಿತ ನೀವು ನೋಡುವಂಥ ಅರ್ಧ ಗಂಟೆ ನಿಮಗೆ ಮನರಂಜನೆ ಕೂಡ, ಅದರ ಜೊತೆಗೆ ನಮ್ಮ ಕುಟುಂಬ ನಿಮ್ಮ ಕುಂಡು ಕುಟುಂಬಕ್ಕೆ ಒಂದು ಒಳ್ಳೆ ಕ್ವಾಲಿಟಿ ಟೈಮ್ನ ಕೊಡ್ತೀವಿ ಅಂತ ಪ್ರಾಮಿಸ್ ಮಾಡ್ತಿದ್ದೀವಿ. ಸೊ ನೋಡಿ, ಮಾರ್ಚ್ ಹನ್ನೊಂದರಿಂದ ಉದಯ ಟಿ ವಿನಲ್ಲಿ Suryavamsha.
Thank you, thank you so much ma'am.
Thank you, thank you.
Yes yes ನೋಡಿದ್ರಲ್ಲ ವೀಕ್ಷಕರೇ, ಆ, ಅಶ್ವಿನಿ ಅವರು ಈ ಸೀರಿಯಲ್ ಬಗ್ಗೆ ಮಾತನಾಡಿದರು. ಜೊತೆಗೆ ಈ ಸೀರಿಯಲಲ್ಲಿ ಮುಖ್ಯ ಪಾತ್ರವನ್ನು ನಿಭಾಯಿಸ್ತಾ ಇದ್ದಾರೆ. ಸೊ ತುಂಬಾ ಕಾನ್ಫಿಡೆಂಟ್ ಆಗಿದ್ದಾರೆ, ತುಂಬಾ ಖುಷಿಯಾಗಿದ್ದಾರೆ. ಸೊ ನೀವು ಕೂಡ ಮಾರ್ಚ್ ಹನ್ನೊಂದರಿಂದ ಉದಯ ಟಿ ವಿಯಲ್ಲಿ ಸೂರ್ಯವಂಶ ಸೀರಿಯಲನ್ನು ನೋಡ್ಬೋದು, ಖುಷಿ ಪಡ್ಬೋದು.